ಈ ಸರ್ಗ 49ರಲ್ಲಿ ಒಂದು ಇಂದ್ರನ ಕಷ್ಟ, ಅದು ಪರಿಹಾರ ಹೇಗೆ ಪಡ್ಕೊಂಡ ಅನ್ನೋದ್ರ ಬಗ್ಗೆ ಸಣ್ಣದಿದೆ. ವಿಶ್ವಾಮಿತ್ರ ಕಥೆ ಹೇಳ್ತಾ ಇದ್ದಾರೆ ರಾಮನಿಗೆ. ರಾಮ, ಹೀಗೆ ವೃಷಣಹೀನನಾದಂಥ ಇಂದ್ರ ಅಗ್ನಿ ಪ್ರಮುಖರಾದಂಥ ದೇವತೆಗಳ ಬಳಿಗೆ ಹೋದ. ಕಣ್ಣಲ್ಲಿ ನೀರು ಸುರಿಸ್ತಾ ಇದ್ದಾನೆ, ದೈನ್ಯ ಆಗಿದ್ದಾನೆ. ಹೇಳ್ತಾನೆ, ಗೌತಮ ಮುನಿ ಶಾಪ ನಾನು ತಟ್ಟಿಬಿಟ್ಟಿದೆ. ನಾನು ಹೋದದ್ದು ನಾನು ಸ್ವಂತ ಕೆಲಸಕ್ಕಲ್ಲ, ಹೋದದ್ದು ಅವ್ನು ಬಹಳ ದೊಡ್ಡ ತಪಸ್ಸು ಮಾಡ್ತಾ ಇದ್ದಾರೆ ಗೌತಮರು. ತಪಸ್ಸಿಗೆ ವಿಘ್ನ ತರಬೇಕು ಅಂತ ಹೋದದ್ದು ನಾನು. ದೊಡ್ಡ ತಪಸ್ಸು, ಅದು ಯಾಕೆ ವಿಘ್ನ ತರಬೇಕೋ ಗೊತ್ತಿಲ್ಲ. ಇಂದ್ರನ ಚಟನೇ ಇಷ್ಟು, ಎಲ್ಲಿ ಹೋದಲ್ಲಿ ವಿಘ್ನ ತರೋದು, ತೊಂದರೆ ಆಗೋದು, ಇಂದ್ರ ಯಜ್ಞಗಳು ಸ್ಟಾಪ್ ಮಾಡೋದು. ದೊಡ್ಡ ತಪಸ್ಸು ಮಾಡ್ತಾ ಇದ್ದಾರಲ್ಲ, ತಪಸ್ಸಿಗೆ ವಿಘ್ನ ತರಬೇಕು ಅಂತ ಹೋದವನು ನಾನು. ಅವರಲ್ಲಿ ಕ್ರೋಧವನ್ನು ಹುಟ್ಟಿಸಿದೆ. ಇದು ದೇವ ಕಾರ್ಯ ಮಾಡೋಕೆ ಹೋಗಿದ್ದೆ ನಾನು, ಅದಕ್ಕೆ ಶಾಪ ಬಂತು. ನನ್ನ ತಪ್ಪಲ್ಲ ಅದು. ಅವ್ರ ತಪಸ್ಸು ಕೆಡಿಸೋದಕ್ಕೆ ಅವ್ರ ಕಾಮ ಭಾವನೆ ಸೃಷ್ಟಿ ಮಾಡಿದೆ, ಕ್ರೋಧ ತಂದೆ, ಆ ಶಾಪ ಕೊಟ್ಟಲ್ಲ ಅವರು. ಶಾಪ ಕೊಟ್ಟ ತಕ್ಷಣ ಏನಾಗುತ್ತೆ, ಒಂದು ಥೇರಿ ಇತ್ತು ಅವಾಗ. ನೀವು ಶಾಪ ಕೊಟ್ಟ ತಕ್ಷಣ ನಿಮ್ಮ ಕೋಪದಿಂದ ಎಷ್ಟೋ ತಪಸ್ಸು ಗಳಿಸಿರ್ತೀರಲ್ಲ, ಫಲ ತಪಸ್ಸಿನ ಸಾಧನೆ ಆಗಿರ್ತಲ್ಲ, ಅದಷ್ಟು ಕಳೆದು ಹೋಗ್ಬಿಡುತ್ತೆ ಅಂತ. ಇದು ಎಲ್ಲ ಕಡೆ ಆದದ್ದು, ವಿಶ್ವಾಮಿತ್ರರಿಗೂ ಆದದ್ದು ಹಾಗೇನೆ. ಕೋಪದಲ್ಲಿ ಏನಾದರೂ ಮಾಡಿದರೆ ಎಷ್ಟು ಅದ್ಭುತ ಮಾತು. ಇವತ್ತು 21ನೇ ಶತಮಾನಕ್ಕೆ ಪ್ರಯೋಜನ ಆಗೋದಂದ್ರೆ, ನೀವು ಕೋಪ ಮಾಡ್ಕೊಂಡು ಏನಾದರೂ ಮಾತಾಡಿದರೆ, ಕೋಪ ಮಾಡ್ಕೊಂಡು ಯಾರಿಗಾದರೂ ಹೊಡೆದ್ರೆ, ಕೆಟ್ಟ ಮಾತು ಆಡಿದರೆ, ನಿಮಗೇನೋ ಪುಣ್ಯ ಇದೆಯಲ್ಲ, ಏನೋ ಒಳ್ಳೆ ಕೆಲಸ ಮಾಡಿದ್ದು, ಅದು ಕರಗಿ ಹೋಗ್ತದೆ ಅಂತ. ಅವತ್ತು ಅದೇ ತಾನೇ ಗೌತಮರನ್ನ ಕೋಪ ಬರೆಸ್ಬಿಟ್ಟೆ, ಕ್ರೋಧದಿಂದ ಶಾಪ ಕೊಟ್ಟರು, ಅದನ್ನು ತಪಸ್ಸು ಮಾಡಿದಂಥ ಅದೇನಿತ್ತಲ್ಲ ಜ್ಞಾನ ಎಲ್ಲ ಹೋಯ್ತವ್ರು. ತಪಸ್ಸನ್ನು ಕರಗಿಸ್ಬಿಟ್ಟಿದ್ದೇನೆ ನಾನು, ಅದಕ್ಕೋಸ್ಕರ ಹೋದದ್ದು ನಾನು ತಪಸ್ಸು ತರಿಸ್ಬೇಕು ಅಂತ. ಇದರ ಫಲವಾಗಿ ನಾನು ವೃಷಣಹೀನನಾಗಿದ್ದೇನೆ. ಅಹಲ್ಯ ಹೋದ್ಲು ಪಾಪ, ಪರಿತ್ಯಕ್ತಳಾಗಿ ಕೂತ್ಕೊಂಡ್ಲಾಕೆ. ಭಯಂಕರವಾದ ಶಾಪ ಕೊಡಿಸಿ ಗೌತಮನ ತಪಸ್ಸಿನ ಬಹುಭಾಗವನ್ನು ಹಾಳು ಮಾಡಿದ್ದೇನೆ. ನಾನು ಸಿಕ್ಕೊಂಡಿದ್ದೇನೆ, ನೀವೇನ್ರ ಪಾರು ಮಾಡಿ ನನ್ನ, ಹೇಗಾದ್ರೂ ಬದುಕಿಸಿ ನನ್ನ ನೋಡಿ, ಮತ್ತೆ ನನಗೆ ಹೇಗಾದ್ರು ವೃಷಣ ಬರೋ ಹಾಗೆ ಮಾಡಿ ಅಂತ ಕೇಳ್ಕೊಂಡ್ರು. ನಾನು ಹಾಗಾಗಿ ಇಂದ್ರ, ನಾನು ದೇವತೆಗಳ ನಾಯಕ, ನಾನು, ನನಗೆ ವೃಷಣ ಇಲ್ಲ ಅಂದ್ರೆ ಹೇಗೆ, ಏನೋ ಮಾಡಿ ಅಂತ ಕೇಳ್ಕೊಂಡ. ಆಗ ದೇವತೆಗಳು ವಿಚಾರ ಮಾಡಿದರು, ಒಂದು ಕೆಲಸ ಮಾಡೋಣಪ್ಪ, ಇಂದ್ರ ವಿಚಾರ ಇಲ್ಲದೆ ತಪ್ಪು ಕೆಲಸ ಮಾಡಿದ್ದಾನೆ, ಗೌತಮ ಮುನಿ ಶಾಪ ತರಿಸ್ಬೇಕಾದದ್ದು ತಪ್ಸೋಕೆ ಹೋಗಿದ್ದಾನೆ ಕರೆಕ್ಟು, ಆದ್ರೆ ಅಹಲ್ಯ ಜೊತೆಗೆ ಯಾಕೆ ಸಂಗಮ ಮಾಡಬೇಕಾಗಿತ್ತು, ಕಾಮ ಮಾಡಿದ್ದಾನಲ್ಲ ಇವನು, ಆದ್ರಿಂದ ಅವನು ದೇವತೆಗಳ ಮೇಲೆ ಸಿಟ್ಟು ಹಾಕ್ತಾ ಇದ್ದಾನೆ, ಏನು ಮಾಡೋದು? ಇಂದ್ರ ಹೇಳಿದಂತೆ, ನೀವು ಮೇಕೆ ಕೊಡ್ತಾ ಇದ್ದೀರಲ್ಲ, ಯಜ್ಞಕ್ಕೆಲ್ಲ ಮೇಕೆ ಕೊಡೋರು ಅವಾಗೆಲ್ಲ ಅಲ್ವಾ, ಅದಕ್ಕೆ ಹೇಳ್ತಾನೆ ಒಂದು ಕೆಲಸ ಮಾಡಿ, ಅದಕ್ಕೆ ವೃಷಣ ಇದೆಯಲ್ಲ ಅದನ್ನ ತೆಗೆದು ಜೋಡಿಸ್ಬಿಡಿ ಅಂತ ಯಜ್ಞ ಹೇಳಿದಂತೆ. ಆ ಮೇಕೆಗಳ ವೃಷಣವನ್ನು ತೆಗೆದು ಇಂದ್ರನಿಗೆ ಜೋಡಿಸಿದ್ರು ಅಂತ. ಭಾಳ ವಿಚಿತ್ರ ವಿಚಿತ್ರ ಕಥೆಗಳಿವು ಅಂತ ಜೋಡಿಸಿದ್ರು. ಹಾಗಾಗಿ ಅಗ್ನಿಗಳು ಮಾಡಿ ವೃಷಣವನ್ನು ಜೋಡಿಸಿದಾಗ ಮತ್ತೆ ಇಂದ್ರನಿಗೀಗ ಮೇಕೆ ವೃಷಣ ಬಂದಂಗಾಯ್ತು. ಅದಕ್ಕೆ ಮೇಷ ವೃಷಣ ಅಂತ ಹೆಸರು ಅವನಿಗೊಂದು ವೃಷಣ ಆಯ್ತು. ಇದೆಲ್ಲ ಕತೆ ಹೇಳ್ಬಿಟ್ಟು, ಆಗ ರಾಮ ಈ ಕತೆ ಗೊತ್ತಾಯ್ತಲ್ಲಪ್ಪ, ಏನೇನಾಯ್ತು ಅಂತ, ಇಂದ್ರನ ಹಣೆ ಬಾರ ಏನಾಯ್ತು ಅಂತ ಗೊತ್ತಾಯ್ತು, ಆಕೆಗೆ ಏನಾಯ್ತು ಅಂತ ಗೊತ್ತಾಯ್ತು, ಆಶ್ರಮದಲ್ಲಿ ಹೋಗೋಣ ಬಾ ಈಗ ಅಂತ. ಈಗ ರಾಮನಿಗೊಂದು ನೀವು ಕಲ್ಪನೆ ಮಾಡ್ಕೊಳ್ಳಿ, 13-14 ವರ್ಷ ಹುಡುಗ, ಶೂರ, ಆ ಸಂಸ್ಕೃತಿ ಇದೆ, ಮನೆಯಲ್ಲಿ ಬಂದಂಥ ಸಂಸ್ಕೃತಿ ಇದೆ, ಗುರುಗಳಿದ್ದಾರೆ ಪಕ್ಕದಲ್ಲಿ. ಇದೆಲ್ಲ ಕತೆ ಕೇಳಿದಾಗ ಹುಡುಗನ ಮನಸ್ಸಿಗೆ ಏನಾಗಿರ್ಬೇಕು ಹೇಳಿ? ಅಯ್ಯೋ ಪಾಪ, ಸಹಸ್ರಾರು ವರ್ಷಗಳಿಂದ ಪಾಪ ತಾಯಿ ಪಶ್ಚಾತ್ತಾಪದಲ್ಲಿ ಕೂತಿದ್ದಾಳಲ್ಲ, ಮುಕ್ತಿ ಆಗೋದು ಹೇಗೆ? ಮತ್ತು ಆವಾಗಲೇ 1000 ವರ್ಷದಿಂದ ನಾನು ಹುಟ್ಟಿ ಬರ್ತೀನಿ ಅಂತ ಗೊತ್ತಿತ್ತಲ್ಲ ಗೌತಮರಿಗೆ. ಆಶ್ಚರ್ಯ ಅಲ್ವಾ? ಅವ್ರು ಹೇಳ್ತಾರೆ, ಸಹಸ್ರ ವರ್ಷ ಆದಮೇಲೆ ದಶರಥ ಪುತ್ರ ರಾಮ ಬರ್ತಾನೆ, ಅವನು ಸೇವೆ ಮಾಡು, ನೀವು ಉದ್ಧಾರ ಆಗ್ತೀಯಾ, ನೀನು ಶಾಪ ಮುಕ್ತಿ ಆಗ್ತದೆ ಅಂತ ಹೇಳ್ತಾರೆ. ಅಂದರೆ ಗೌತಮ ಋಷಿಗಳಿಗೆ ತಾನು ಮುಂದೆ ಬರ್ತೀನಿ ಅಂತ ಗೊತ್ತಿತ್ತು ಅಂತ ಆಯ್ತಲ್ಲ. ರಾಮನಿಗೊಂಥರ ಸಂತೋಷನೂ ಆಗತ್ತೆ, ಒಂಥರ ತನ್ನ ಜವಾಬ್ದಾರಿ ಅರಿವಾಗತ್ತೆ ಅಲ್ವಾ? ತಾನು ಬರ್ತೀನಿ ಅಂತ ಮೊದಲೇ ಹೇಳಿದಾರಲ್ಲ 1000 ವರ್ಷದಿಂದ. ಹೋಗ್ತಾನಲ್ಲಿ ಹೋದಾಗ ಎಲ್ಲಿದ್ದಾರೆ ನೋಡ್ತಾನೆ. ಅಲ್ಲಿವರೆಗೂ ಯಾರಿಗೂ ಕಣ್ಣಿಗೆ ಬೀಳದಂಥ ಅಹಲ್ಯೆ ಕಣ್ಣಿಗೆ ಬೀಳ್ತಾಳೆ. ಆಕೆ ಯಾರಿಗೂ ಕಣ್ಣಿಗೆ ಬಿದ್ದಿರೋದಿಲ್ಲ. ಶಾಪನ ಹಂಗಿರುತ್ತಲ್ಲ, ಯಾರ ಕಣ್ಣಿಗೂ ಕಾಣದಂತೆ ನೀನು ಬರೀ ಬೂದಿಯಲ್ಲಿ ಬಿದ್ದಿರು ಅಂತ ಹೇಳಿರ್ತಾನಲ್ಲ. ರಾಮ ಬಂದಾಗ ನೀನು ಮುಕ್ತಿ ಆಗ್ತದೆ ಅಂತ ಹೇಳ್ತಾನೆ. ರಾಮ ಬಂದಿದ್ದಾನೆ ಈಗ ಆಶ್ರಮಕ್ಕೆ. ಆಕೆ ಇದುವರೆಗೂ ದೇವ ದಾನವರಿಗೆ ಕಾಣದಂಥ ಅಹಲ್ಯೆ ನಿಧಾನಕ್ಕೆ ಗೋಚರ ಆಗೋಕೆ ಶುರು ಆಗತ್ತೆ. ಈ ಮಾತು ಬಹಳ ಮುಖ್ಯವಾಗಿ ಹೇಳಬೇಕು. ಆಕೆ ಹೇಗಿದ್ಲು ಅಂತ ಬರೀತಾರೆ. ಆ ದೀರ್ಘಕಾಲದ ತಪಸ್ಸಿನಿಂದ ಅಹಲ್ಯೆ ಸುತ್ತಲೂ ಒಂದು ದಿವ್ಯ ಪ್ರಭೆ ಹರಡಿತ್ತಂತೆ. ತಾವು ನೋಡಿರ್ಬೇಕು, ಈ ದೊಡ್ಡ ದೊಡ್ಡ ದೇವತೆಗಳ ಫೋಟೋ ಹಾಕಿ ಹಿಂದೆ ಬೆಳ್ಳಗೆ ತೋರಿಸ್ತಾರೆ, ಬೆಳಕು ತೋರಿಸ್ತಾರೆ ತಲೆ ಹಿಂದೆ, ಅದು ಪ್ರಭೆ ಅಂತ ಕರಿತೀವಿ ನಾವು. ಹಾಗೆ ಅಹಲ್ಯೆ ಕೂಡ ಆ ದೀರ್ಘ ತಪಸ್ಸಿನಿಂದ ತಲೆಯಿಂದ ದೊಡ್ಡ ಪ್ರಭೆ ಬಂದಂಗೆ ಬಂದಿದೆ. ಹ್ಯಾಗೆ ಕಾಣಿಸ್ತಿದ್ಲು ಆಕೆ ಅಂತ ವಾಲ್ಮೀಕಿ ಬರೀತಾರೆ. ಬ್ರಹ್ಮ ಬಹಳ ಪ್ರಯತ್ನ ಮಾಡಿ ಸೃಷ್ಟಿ ಮಾಡಿದಂಥ ಮಾಯಾಮಯಳಾದಂಥ ದೇವತೆ ಹೆಂಗೆ ಕಾಣಿಸ್ತಾ ಇದ್ಲಂತಾಕೆ. ಇದು ಪಶ್ಚಾತ್ತಾಪದ ಹಾಗೇನೆ ಇದು. ಬಂಗಾರ ಬೆಂಕಿಯಲ್ಲಿ ಹಾಕ್ತಾರೆ, ಏನಾಗತ್ತೆ ಹೇಳಿ? ಬೆಂಕಿಗೆ ಹಾಕಿದಾಗ ಬಂಗಾರಕ್ಕೆ ಏನೂ ಆಗಲ್ಲ, ಒಳಗಿನ ಕಸರು ಸುಟ್ಟೋಗತ್ತೆ, ಕಸ ಸುಟ್ಟೋಗತ್ತೆ, ಬಂಗಾರ ಇನ್ನೂ ಶುದ್ಧ ಆಗತ್ತೆ, ಬಂಗಾರದ ಬಣ್ಣನೇ ಬದಲಿ ಆಗತ್ತೆ. ತಾಮ್ರ ಹಿತ್ತಾಳೆ ಏನೇ ಇದ್ರೆ ಕರಗಿ ಹೋಗುತ್ತೆ, ಬಂಗಾರ ಶುದ್ಧ ಆಗತ್ತೆ. ಅದಕ್ಕೆ ಪುಟವಿಟ್ಟ ಬಂಗಾರ ಅಂತ ಕರಿತೀವಿ. ಪುಟ ಅಂದ್ರೆ ಬೆಂಕಿ. ಬೆಂಕಿಯಲ್ಲಿ ಹಾಕಿದಂಥ ಬಂಗಾರ ಹೇಗೆ ಶುದ್ಧ ಆಗತ್ತೋ ಹಾಗೆ ಪಶ್ಚಾತ್ತಾಪದ ಬೆಂಕಿಯಲ್ಲಿ ಬೆಂದು ಹೋದಂಥ ಅಹಲ್ಯೆ ಮೊದಲಿಗಿಂತ ಹೆಚ್ಚು ತೇಜೋಮಯಳಾಗಿ ನಿಂತಿದ್ಲು ಅಂತ ಹೇಳ್ತಾರೆ. ಎಷ್ಟು ವರ್ಣನೆ ಮಾಡ್ತಾರಪ್ಪ ಅದನ್ನು. ಆಕೆ ಭಸ್ಮ ಹಚ್ಕೊಂಡಿರೋದ್ರಿಂದ ಮಂಜು ಮೋಡಗಳಿಂದ ಮರೆಯಾದ ಪೂರ್ಣಚಂದ್ರ ಪ್ರಭೆಯಂತೆ, ಹೊಗೆ ಮುಚ್ಚಿದ ಜಗ್ನಿ ಜ್ವಾಲೆಯಂತೆ, ಜಲದಲ್ಲಿ ಪ್ರತಿಬಿಂಬಿಸುವ ಉಜ್ವಲವಾದ ಸೂರ್ಯ ದೀಪ್ತಿಯಂತೆ ಅಹಲ್ಯೆಯನ್ನು ನೋಡಿದನು. ನೀರಲ್ಲಿ ನೋಡು, ಸೂರ್ಯನ ಬೆಳಕು ನೋಡಬೇಕು. ಕೊಳದಲ್ಲಿ ನಿಂತಾಗ ಸೂರ್ಯನ ಬೆಳಕು ಪ್ರತಿಬಿಂಬ ಕಾಣಿಸುತ್ತಲ್ಲ, ಏನ್ ಫಳ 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 ಹೊಳಿತಿರುತ್ತೆ ಸೂರ್ಯನ ಬಿಂಬ, ಹಾಗೆ ಆಕೆ ಹೊಳಿತಾ ಇದ್ಲು ಅಂತ ಆಕೆ ನೋಡ್ತಾನೆ ರಾಮ. ಆ ಮೂರು ಲೋಕ ಜನರಿಗೆ ಅದೃಶ್ಯಳಾಗಿದ್ದಂಥವಳನ್ನ ಕಂಡಾಗ ಶಾಪ ವಿಮೋಚನೆ ಆಯಿತು, ಎಲ್ರಿಗೂ ಕಂಡ್ಲಾಗ, ವಿಶ್ವಾಮಿತ್ರರಿಗೆ, ಲಕ್ಷ್ಮಣ ಎಲ್ಲರೂ ಕಂಡ್ರು. ಆಗ ಏನ್ ಮಾಡಿದ್ರು ಅನ್ನೋದು ಮುಖ್ಯ ಹೇಳ್ಬೇಕು ನಾನೀಗ. ಸಾಮಾನ್ಯವಾಗಿ ನಂಬ್ಕೊಂಡದ್ದೇನು ಗೊತ್ತಾ ಕತೆ ನಾವು ರಾಮಾಯಣದಲ್ಲಿ? ಅಹಲ್ಯೆ ಕಲ್ಲಾಗಿ ಬಿದ್ದಿದ್ಲು, ರಾಮ ಹೋದ, ಅವನ ಪಾದಸ್ಪರ್ಶ ಆದ ತಕ್ಷಣ ಆಕೆ ಕಲ್ಲು ಹೋಗಿ ಮರೆಯಾಗಿ ಸ್ತ್ರೀ ಆದ್ಲು ಅಂತ ಅವೆಲ್ಲ ಕೇಳಿದ ಹಾಗೇನೆ. ಆಕೆ ಕಾಲು ಮುಟ್ಟಬೇಕು ಕಲ್ಲಿಗೆ, ಆಕೆ ಹೆಣ್ಣಾಗಿ ಬರಬೇಕು, ಆಕೆ ಕಾಲು ಮುಟ್ಟು ನಮಸ್ಕಾರ ಮಾಡ್ತಾಳೆ ಇವರಿಗೆ ಅಂತ ಎಲ್ಲ ಕಡೆಯೂ ಹೇಗೆ ಇದೆ.
ಕಲ್ಲು ಕಾಲು ಮುಟ್ಟಬೇಕು. ಆದರೆ ವಾಲ್ಮೀಕಿ ಬಹಳ ದೊಡ್ಡವರು, ಬಹಳ ದೊಡ್ಡವರು. ರಾಮ ಪುಟ್ಟ ಹುಡುಗ, 13-14 ವರ್ಷ ಹುಡುಗ. ಅಹಲ್ಯೆ ತಪಸ್ವಿನಿ, ಎಷ್ಟು ಹಳಬಳಕೆ, ಸಹಸ್ರ ವರ್ಷಗಳನ್ನು ತಪಸ್ಸು ಮಾಡಿದಂಥವಳು. ವಯಸ್ಸಲ್ಲಿ ಹಿರಿಯ ಇರ್ತಾನೆ, ದೊಡ್ಡ ಹಿರಿಯ ಜ್ಞಾನಿ ಆಕೆ. ಆಕೆ ಕಾಲು ಮುಟ್ಸೋದು ಹೇಗೆ ಸರಿ ಅಂತ ಹುಡುಗ ಹೋಗಿ ಕಾಲು ಮುಟ್ಬೇಕು, ಕಾಲು ಮುಟ್ಬೇಕಾದ್ರೆ ಆಕೆ ತಲೆಗೆ ಮುಟ್ಟದ ಕಲ್ಲು ಆಗ್ಬೇಕು, ಕಲ್ಲು ಹೋಗಿ ಅದು ಅಂತ ಹೇಳ್ತೀವಲ್ಲ, ಅದಾಗಬಾರ್ದು ಅಂತ ವಾಲ್ಮೀಕಿಗಳು ಎಷ್ಟು ಚಂದ ಹೇಳ್ತಾರೆ ಗೊತ್ತಾ. ರಾಮ ಲಕ್ಷ್ಮಣರು ಏನು ಮಾಡಿದ್ರು ಅಂತ ಎಷ್ಟು ಚಂದಪ್ಪ ಅದು ಹೋಗೋದಂದ್ರೆ ಹೇಳೋದಂದ್ರೆ ಅವರು ಹೇಳ್ತಾರೆ, ರಾಘವೋ ತತಸ್ತದ್ಯ ಪಾದೌ ಜಗೃಹ ತತಸ್ತದ. ರಾಮ ಲಕ್ಷ್ಮಣರು ಇದು ಸೀದಾ ಹೋದ್ರಂತೆ, ಆಕೆ ಕಾಲು ಮುಟ್ಟಿ ನಮಸ್ಕಾರ ಮಾಡ್ತಾರೆ. ವ್ಯತ್ಯಾಸ ನೋಡಿ, ಕಲ್ಲಿಗೆ ಕಾಲು ತಾಗಿಸಿ ಕಲ್ಲನ್ನು ಹೆಣ್ಣು ಮಾಡೋದು ಹೇಗೆ, ಕಣ್ಣಿಗೆ ಕಂಡಂತಹ ಅಹಲ್ಯನ್ನ ಹೋಗಿಬಿಟ್ಟು ತಾಯಿಗೆ ನಮಸ್ಕಾರ ಮಾಡಿದ ಹಾಗೆ ಹೋಗಿ ಆಕೆ ಕಾಲು ಮುಟ್ಟಿ ನಮಸ್ಕಾರ ಮಾಡೋದು ಬಹಳ ಅದ್ಭುತ ಇದು. ಅಂದ್ರೆ ಅಹಲ್ಯನ್ನ ಸಣ್ಣದು ಮಾಡಲಿಲ್ಲ, ಕಾಲು ಹಚ್ಚಿ ಆದ್ಲು ಅಂತ ಆಕೆ ಕಾಲಿಗೆ ನಮಸ್ಕಾರ ಮಾಡ್ತಾರೆ. ರಾಮ ಹೇಳ್ತಾನೆ, ಅಮ್ಮ ನಿನ್ ಕಾಲು ಮುಟ್ಟಿದಾಗ ಕೌಶಲ್ಯ ಕಾಲು ಮುಟ್ಟಿದಂಗೆ ಆಗತ್ತೆ ನನಗೆ ಅಂತ. ಎಷ್ಟು ಎತ್ತರಕ್ಕೆ ಹೋಗ್ತಾನೆ ರಾಮ ಗೊತ್ತಾ. ಆಕೆ ಉದ್ಧಾರ ಮಾಡ್ತೀವಿ ಅಂತಲ್ಲ, ಆಕೆ ಕಾಲು ಮುಟ್ಟಿ ನನ್ನ ಅಮ್ಮನ ಕಾಲು ಮುಟ್ಟದಂಗೆ ಆಗತ್ತೆ ನೀನು ಕಾಲು ಮುಟ್ಟಿದ್ರೆ ಅಂತ ಹೇಳಿ ಅಮ್ಮನ ಸ್ಥಾನ ಕೊಡ್ತಾನ ಅವನಿಗೆ. ಎಂತ ಅದ್ಭುತ ಮಾತು. ಆಕೆಗೆ ತಕ್ಷಣ ಗೌತಮರು ಶಾಪ ಕೊಟ್ಟ ನೆನಪಾಗತ್ತೆ. ಹೌದಪ್ಪ ರಾಮ ಬಂದಿದ್ದೀಯಾ, ನಿನ್ನಿಂದ ಉದ್ಧಾರ ಆಗ್ಬೇಕು ನಾನು ಅಂತ ಹೇಳಿ ಆದರ ಸತ್ಕಾರಗಳನ್ನೆಲ್ಲ ಮಾಡ್ತಾರೆ. ಆಗ ಆಕಾಶದಿಂದ ಪುಷ್ಪವೃಷ್ಟಿ ಆಗತ್ತೆ, ದೇವದುಂದುಭಿ ಆಗತ್ತೆ. ಇದನ್ನು ಕಂಡು ತಕ್ಷಣ ಗೌತಮ ಮುನಿಗಳು ಬಂದ್ಬಿಡ್ತಾರೆ. ಅಲ್ಲಿ ಗೊತ್ತಿರುತ್ತೆ ಗೌತಮ ಮುನಿಗಳು ಇಂಥದ್ದು ರಾಮ ಬರ್ತಾನೆ ಅಂತ. ಮುನಿಗಳು ಬರ್ತಾರೆ, ಬಂದು ಶಾಪದಿಂದ ಮುಕ್ತಿ ಆಯ್ತಾ ನಿನಗೀಗ, ಪಶ್ಚಾತ್ತಾಪದಿಂದ ಶುದ್ಧಳಾಗಿದ್ದೀಯಾ ನೀನು ಅಂತ ಹೇಳಿ ಅಹಲ್ಯೆಯನ್ನು ಸ್ವೀಕಾರ ಮಾಡ್ತಾರೆ. ದೇವತೆಗಳೆಲ್ಲರೂ ಒಳ್ಳೆಯದು, ಅಹಲ್ಯೆಯನ್ನು ಪೂಜೆ ಮಾಡ್ತಾರೆ. ಆ ಪರಿಶುದ್ಧಳಾದ ಅಹಲ್ಯೆಯನ್ನ ಸ್ವೀಕರಿಸಿದ ಮೇಲೆ ಗೌತಮರ ಮನಸ್ಸಿಗೂ ನೆಮ್ಮದಿ ಆಯಿತು. ಅವರು ರಾಮನನ್ನ ವಿಧಿವತ್ತಾಗಿ ಪೂಜೆ ಮಾಡ್ತಾರೆ. ರಾಮನನ್ನ ಪೂಜೆ ಮಾಡಿ ಮತ್ತು ತಪಸ್ಸಲ್ಲಿ ನಿರತರಾಗ್ತಾರೆ. ರಾಮ ಗೌತಮ ಅಹಲ್ಯರ ಸತ್ಕಾರವನ್ನು ಸ್ವೀಕರಿಸಿ ಮುಂದೆ ಮಿಥಿಲೆಗೆ ಪ್ರಯಾಣ ಮಾಡಿದರು ಅನ್ನುವಲ್ಲಿಗೆ 49ನೇ ಸರ್ಗ ಸಮಾಪ್ತಿಯಾಗತ್ತೆ.